Hi friends, welcome back my YouTube channel. So ಇವತ್ತು ನಾನು village accountant, SDA, FDA ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಈ ಒಂದು ಕಾನ್ಸೆಪ್ಟ್ ಏನಿದೆ, ಇದು ತುಂಬ ವಿಲೇಜ್ ಅಕೌಂಟರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನಕ್ಕಂದರೆ ಗ್ರಾಮ ಆಡಳಿತ ಅಧಿಕಾರಿ ಆಗಬೇಕು ಅಂದರೆ ಫಸ್ಟ್ ಆಫ್ ಆಲ್ ಅವನು ವಿಲೇಜ್ ಅಕೌಂಟೆಂಟ್ ಅಂದರೆ ಗ್ರಾಮ ಸ್ವರಾಜ್ ಬಗ್ಗೆ ಅವ್ನು ನೀಟಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ಸೊ ಮತ್ತು ಎಕ್ಸಾಮಲ್ಲಿ ಸಿಲೆಬಸ್ಸೇ ಇಟ್ಟಿದ್ದಾರೆ, ಇದ್ರ ಮೇಲೆ ಕ್ವಶನ್ ಕೇಳ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ದಯವಿಟ್ಟು ಯಾರ್ಯಾರು ಈ ಕ್ವಶನನ್ನು ನೀವು ನೀಟಾಗಿ ನೋಡಿಲ್ಲ, ಕರೆಕ್ಟಾಗಿ ನೋಡಿಕೊಂಡು ಮತ್ತು ಒಂದು ಕಡೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದನ್ನ ಪದೇ ಪದೇ ರಿವಿಷನ್ ಮಾಡೋದ್ರಿಂದ ನಿಮ್ಗೆ ಎಕ್ಸಾಮ್ ಹಾಲ್ನಲ್ಲಿ ಕೂತಾಗ ಈ ಕ್ವಶನ್ ಕೇಳಿದ್ರೆ ರಿಪಿಟೇಷನ್ ಆದರೆ ನಿಮಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗಲ್ಲ, ಕಾನ್ಫಿಡೆಂಟಿಂದ ಆನ್ಸರ್ ಮಾಡ್ಬೋದು. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಒಂದೇ ಸಲ ವೀಡಿಯೋ ಕೇಳ್ಬಿಡ್ತಾರೆ ಅಥವಾ ಒಂದು ಕಡೆ ಬರ್ಕೊಂಡು ಒಂದೇ ಸಲ ಓದಿರ್ತಾರೆ, ಬಟ್ ಎಕ್ಸಾಮಲ್ಲಿ ಕೂತ್ಕೊಂಡಾಗ ಆಪ್ಷನ್ಗಳು ಕನ್ಫ್ಯೂಷನ್ ಆಗುತ್ತೆ. ಸೊ ಇದಾಗೋದು ಬೇಡ ಅಂದರೆ ಸ್ವಲ್ಪ ಡೈಲಿ ರಿವಿಷನ್ ಮಾಡ್ತಾ ಹೋಗಿ, ಅವಾಗ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಸೊ 1993ರ ಕಾಯ್ದೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಸಿಂಪಲ್ ಆಗಿದೆ, ಬಟ್ ಎಷ್ಟೊಂದು ಜನಕ್ಕೆ ಇದು ಕನ್ಫ್ಯೂಷನ್ ಆಗುತ್ತೆ ಆಪ್ಷನ್ ಮುಖಾಂತರ. ಸೊ 1993ರ ಕಾಯ್ದೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಬಂದಾಗ ಆಪ್ಷನ್ ಎ ಬಂದು ಗ್ರಾಮ ಪಂಚಾಯತ್ ಕಾಯ್ದೆ, ಆಪ್ಷನ್ ಬಿ ಗ್ರಾಮ ಸ್ವರಾಜ್ ಕಾಯ್ದೆ, ಆಪ್ಷನ್ ಸಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ, ಆಪ್ಷನ್ ಡಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಈ ಒಂದು ಉತ್ತರಗಳಿಗೆ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೂಡ ಇರುತ್ತೆ ಅದರಲ್ಲಿ, ಅದನ್ನು ನೀವು ನೀಟಾಗಿ ನೋಟ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಾವು ಏನು ನೀಟಾಗಿ ನೋಡಬೇಕು ಅಂತ ಬಂದರೆ, ಚಿಕ್ಕ ಹೆಸರು ಮತ್ತು ಪ್ರಾರಂಭ ಅಂದರೆ ಈ ಅಧಿನಿಯಮವನ್ನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಅಂತ ಕರಿತಾ ಹೋಗ್ತೀವಿ. ಇದು ಯಾವಾಗ ಬಂತು ಅಂದರೆ 1993ರಂದು. ಸೊ ಇದು ಕರ್ನಾಟಕ ಸರ್ಕಾರವು ಅಧಿಸೂಚನೆಯ ಮೂಲಕ ನಿರ್ದಿಷ್ಟಪಡಿಸಿರಬಹುದಂಥ ದಿನಾಂಕದಂದು ಜಾರಿಗೆ ಬರತಕ್ಕದ್ದು ಅಂತ ಕೇಳಿದ್ದಾರೆ. ಸೊ ಮತ್ತು ಇದು ಬೇರೆ ಬೇರೆ ಪ್ರದೇಶಗಳಿಗೆ, ಬೇರೆ ಬೇರೆ ಉಪಬಂಧಗಳಿಗೆ ಬೇರೆ ಬೇರೆ ದಿನಾಂಕಗಳನ್ನು ನಿರ್ದಿಷ್ಟಪಡಿಸಬಹುದು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಅಂತ ಹೇಳ್ತೀವಿ. ಸೊ ಯಾವಾಗ ಬಂತು ಅಂತ ಬಂದರೆ ಡೇಟ್ ಕೂಡ ನೆನ್ಪಿಟ್ಕೊಳ್ಳಿ, ಯಾಕೆಂದರೆ ನೆಕ್ಸ್ಟ್ ಟೈಮ್ ಏನು ಕೇಳ್ತಾರೆ ಅಂದರೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಬಂದ ವರ್ಷ ಅಂತ ಕೇಳಿದ್ರೆ 1993 ಆಗಿರುತ್ತೆ.
ಸೊ ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. 1993ರ ಕಾಯ್ದೆಯ ಪ್ರಕಾರ ಎಷ್ಟು ಪದಗಳ ವಿವರಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇನ್ನೊಂದ್ಸಲ ಹೇಳ್ತೀನಿ, 1993ರ ಕಾಯ್ದೆಯ ಪ್ರಕಾರ ಎಷ್ಟು ಪದಗಳ ವಿವರಿಸಲಾಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಆಪ್ಷನ್ ಬಂದು 40, 41, 42, 43. ಸೊ ನೋಡಿ ಫ್ರೆಂಡ್ಸ್, ಈ ಥರ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ. ಸೊ ನಿಮಗೆ ಕನ್ಫ್ಯೂಷನ್ ತುಂಬ ಅಂದರೆ ತುಂಬ ಆಗುತ್ತೆ, ಅದಕ್ಕೆ ಜಾಸ್ತಿ ರಿವಿಷನ್ ಮಾಡಿ ಅಂತ ಹೇಳ್ತಿರೋದು.
ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4. ಸೊ ಮೊದಲನೇದು ಬಂದು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಾರೆ, ಎರಡನೇದು ಬಂದು ಹಿಂದುಳಿದ ವರ್ಗಗಳಾಗಿರ್ತಾರೆ, ಮೂರನೇದು ಬಂದು ಕಟ್ಟಡ ಅಂತ ಹೇಳ್ತೀವಿ, ನಾಲ್ಕನೇದು ವ್ಯವಹಾರ, ಐದನೇದು ಆಕಸ್ಮಿಕ ಖಾಲಿ ಸ್ಥಾನ, ಮತ್ತು ಆರನೇದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಏಳನೇದು ಕಮಿಷನರು, ಎಂಟನೇದು ಕಂಪನಿ, ಒಂಬತ್ತನೇದು ಡೆಪ್ಯೂಟಿ ಕಮಿಷನರ್, 10ನೇದು ಜಿಲ್ಲೆ, 11ನೇದು ಯಾವುದೇ ಕಟ್ಟಡ ನಿರ್ಮಾಣ ಅಥವಾ ಪುನರ್ನಿರ್ಮಾಣ ಅಥವಾ ವಿಸ್ತರಣೆ, 12ನೇದು ಕಾರ್ಯನಿರ್ವಾಹಕ ಅಧಿಕಾರಿ, 13ನೇದು ಕಾರ್ಖಾನೆ, 14ನೇದು ಸರ್ಕಾರ, 15ನೇದು ಗ್ರಾಮ ಪಂಚಾಯಿತಿ, 16ನೇದು ಗ್ರಾಮ ಸಭಾ, 17ನೇದು ಆರೋಗ್ಯಾಧಿಕಾರಿ, 18ನೇದು ಸಾಂಕ್ರಾಮಿಕ ರೋಗ, 19ನೇದು ಭೂಕಂದಾಯ, 20ನೇದು ಪಾಯಿಖಾನೆ ಮನೆ, ಮತ್ತು 21ನೇದು ಸ್ಥಳೀಯ ಪ್ರಾಧಿಕಾರ, 22ನೇದು ಮಾರುಕಟ್ಟೆ, 23ನೇದು ಉಪದ್ರವ, 24ನೇದು ಅಸಹ್ಯ ಮತ್ತು ಅಪಾಯಕರ ವ್ಯವಹಾರ, ಮತ್ತು 25ನೇದು ಅನುಭವದಾರ, ಮತ್ತು 26ನೇದು ಅಸಹ್ಯಕರ ವಸ್ತು, ಮತ್ತು 27ನೇದು ಮಾಲೀಕ, 28ನೇದು ಪಂಚಾಯಿತಿ ಪ್ರದೇಶ, 29ನೇದು ಜನಸಂಖ್ಯೆ, ಮತ್ತು 30ನೇದು ಖಾಸಗಿ ಮಾರುಕಟ್ಟೆ, 31 ಸಾರ್ವಜನಿಕ ಮಾರುಕಟ್ಟೆ, 32 ಸಾರ್ವಜನಿಕ ಸ್ಥಳ, 33 ಸಾರ್ವಜನಿಕ ಬೀದಿ, 34 ಅನುಸೂಚಿ, 35ನೇದು ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳು, 36ನೇದು ಕಾರ್ಯದರ್ಶಿ, 37ನೇದು ಬೀದಿ, 38ನೇದು ತಾಲೂಕು, 39ನೇದು ತಾಲೂಕು ಪಂಚಾಯಿತಿ, 40ನೇದು ತಹಸೀಲ್ದಾರ್, 41ನೇದು ವಾಹನ, 42ನೇದು ಗ್ರಾಮ, 43ನೇದು ಜಿಲ್ಲಾ ಪಂಚಾಯಿತಿ ಆಗಿರ್ತದೆ. ಸೊ ಇದಕ್ಕೆ ನಾಲ್ಕನೇ ಆಪ್ಷನ್ ಸರಿಯಾಗಿರುತ್ತೆ. ಸೊ 43ನೇದು 1993ರ ಕಾಯ್ದೆಯ ಪ್ರಕಾರ ಎಷ್ಟು ಪದಗಳ ವಿವರಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಡಿ ಬಂದು 43 ಆಗಿರುತ್ತದೆ, 43 ಪದಗಳು. ಸೊ ಇದು ಒಂದು ಸ್ಕ್ರೀನ್ಶಾಟ್ ತಗೊಂಡಿರಿ, ಏನಕ್ಕೆ ಅಂದರೆ ಇದರಲ್ಲಿ ಯಾವುದಾದ್ರೂ ಕೇಳಿದ್ರು ಕೇಳ್ಬೋದು, ಇನ್ನೊಂದು ಸಲ ರಿಪಿಟೇಷನ್ ಆದರೂ ಆಗ್ಬೋದು, ಮತ್ತು ಇದರಲ್ಲಿ ಯಾವ್ಯಾವ ಇದೆ ಅಂತಲೂ ಕೇಳ್ಬೋದು. ಸೊ ನೀವು ನೀಟಾಗಿ ನೋಡ್ಕೊಂಡಿದ್ರೆ ಇದನ್ನ ತುಂಬ ಹೆಲ್ಪ್ ಆಗುತ್ತೆ friends. So okay, next question ನೋಡ್ತಾ ಹೋಗೋಣ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮಕ್ಕೆ ಸಂಬಂಧಿಸಿದಂತೆ ಅಂತ ಈ ರೀತಿ ಸ್ಟೇಟ್ಮೆಂಟ್ ವೈಸಲ್ಲಿ ಕೇಳ್ತಾರೆ ಫ್ರೆಂಡ್ಸ್. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮಕ್ಕೆ ಸಂಬಂಧಿಸಿದಂತೆ 1993ರ ಏಪ್ರಿಲ್ 30ನೇ ದಿನಾಂಕದಂದು ಕರ್ನಾಟಕ ರಾಜ್ಯಪತ್ರದ ವಿಶೇಷ ಸಂಚಿಕೆಯಲ್ಲಿ ಮೊದಲು ಪ್ರಕಟಿಸಲಾಯಿತು ಅಂತ ಹೇಳಿದ್ದಾನೆ. ಸೊ ಆಪ್ಷನ್ ಬಿ ಬಂದು 1993ರ ಏಪ್ರಿಲ್ 30 ದಿನಾಂಕದಂದು ರಾಜ್ಯಪಾಲರ ಅನುಮೋದನೆಯನ್ನು ಪಡೆಯಲಾಗಿದೆ. ಸೊ ಒಂದನೇದು ಏನು ಹೇಳ್ತದೆ, 1993ರ ಏಪ್ರಿಲ್ 30ನೇ ದಿನಾಂಕದಂದು ಕರ್ನಾಟಕದ ರಾಜ್ಯಪತ್ರದ ವಿಶೇಷ ಸಂಚಿಕೆಯಲ್ಲಿ ಮೊದಲು ಪ್ರಕಟಿಸಲಾಯಿತು ಅಂತ ಹೇಳ್ತದೆ. ಎರಡನೇದು 1993ರ ಏಪ್ರಿಲ್ 30ನೇ ದಿನಾಂಕದಂದು ರಾಜ್ಯಪಾಲರ ಅನುಮೋದನೆಯನ್ನು ಪಡೆಯಲಾಯಿತು ಅಂತ ಹೇಳ್ತಾರೆ. ಸೊ ಇದಕ್ಕೆ ಆಪ್ಷನ್ ಬಂದು 1 ಮಾತ್ರ ಸರಿ, 2 ಮಾತ್ರ ಸರಿ, 1 ಮತ್ತು 2 ಸರಿ, 1 ಅಥವಾ 2 ಅಲ್ಲ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋದಾದರೆ ಆಪ್ಷನ್ ಸಿ ಆಗಿರುತ್ತೆ. ಸೊ ಏನಿದ್ರು ಉತ್ತರ ಏನಿದು ಅಂತ ನೋಡ್ತಾ ಹೋಗೋದಾದ್ರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಅಧಿನಿಯಮಕ್ಕೆ ಬಂದದ್ದು ಆಲ್ರೆಡಿ ಫಸ್ಟ್ ಕ್ವಶನಲ್ಲಿ ಹೇಳಿದ್ದೀನಿ, 1993 ಅಂತ. ಸೊ 1993ರ ಕರ್ನಾಟಕ ಅಧಿನಿಯಮ ಸಂಖ್ಯೆ 14 ಅಂತ ಕೊಟ್ಟಿದ್ದೇನೆ. ಸೊ ಮತ್ತು 1993ರ ಏಪ್ರಿಲ್ 30ನೇ ದಿನಾಂಕದಂದು ಕರ್ನಾಟಕ ರಾಜ್ಯಪತ್ರದ ವಿಶೇಷ ಸಂಚಿಕೆಯಲ್ಲಿ ಮೊದಲು ಪ್ರಕಟಗೊಳ್ಳಲಾಗಿದೆ. ಸೊ 1993ರ ಏಪ್ರಿಲ್ 30ನೇ ದಿನಾಂಕದಂದು ರಾಜ್ಯಪಾಲರ ಅನುಮೋದನೆಯನ್ನು ಪಡೆಯಲಾಗಿದೆ. ಸೊ ಎರಡು ಕೂಡ ಸರಿಯಾಗಿದೆ ಇದರಲ್ಲಿ. ಸೊ ಮೊದಲನೇದೇನು ಹೇಳ್ತಿದೆ, 1993ರ ಏಪ್ರಿಲ್ 30ನೇ ದಿನಾಂಕದಂದು ಕರ್ನಾಟಕ ರಾಜ್ಯಪತ್ರದ ವಿಶೇಷ ಸಂಚಿಕೆಯಲ್ಲಿ ಮೊದಲು ಇದೇ ಫಸ್ಟ್ ಟೈಮ್ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಎರಡನೇದೇನು ಅಂದರೆ 1993ರ ಏಪ್ರಿಲ್ 30ನೇ ದಿನಾಂಕದಂದು ರಾಜ್ಯಪಾಲರ ಅನುಮೋದನೆಯನ್ನು ಪಡೆಯಲಾಗಿದೆ. ಸೊ ರಾಜ್ಯಪಾಲರ ಅನುಮೋದನೆಯನ್ನು ಕೂಡ ಪಡೆದಿರ್ತದಂತೆ. ಇದು ಸರಿಯಾದ ಉತ್ತರ ಆಗಿರ್ತದೆ. ಸೊ ಎರಡು ಕೂಡ ಸರಿಯಾಗಿದೆ ಅಂತ ನೋಡ್ಬೋದು ಇಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋದಾದ್ರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಉದ್ದೇಶಗಳಲ್ಲಿ ಯಾವುದು ತಪ್ಪಾಗಿ ಪತ್ತಿ ಮೊದಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಅಂದರೆ ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತ ನೀವು ನೋಡಬೇಕಾಗುತ್ತೆ. 73ನೇ ತಿದ್ದುಪಡಿಯ ಉದ್ದೇಶವನ್ನು ಈಡೇರಿಸುವುದಕ್ಕಾಗಿ, ಮತ್ತು ಆಪ್ಷನ್ ಬಿ ಬಂದು ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಹಂತಗಳಲ್ಲಿ ಚುನಾಯಿತ ನಿಕಾಯಗಳೊಂದಿಗೆ 3 ಹಂತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸ್ಥಾಪಿಸುವುದಕ್ಕಾಗಿ ಅಂತ ಹೇಳಿದ್ದಾರೆ. ಸೊ ಆಪ್ಷನ್ ಸಿ ಬಂದು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದಕ್ಕಾಗಿ ಅಂತ ಹೇಳಿದ್ದಾರೆ. ಆಪ್ಷನ್ ಡಿ ಬಂದು ಈ ಮೇಲಿನ ಎಲ್ಲವೂ ಸರಿ ಅಂತ ಹೇಳಿದರು. ಸೊ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಆಲ್ರೆಡಿ ಎಲ್ಲ ಥಿಯರಿ ಕಾನ್ಸೆಪ್ಟಲ್ಲಿ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋ ಯಾರು ನೋಡಿಲ್ಲ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಮಾಡಿದ್ದೀನಿ. ಫುಲ್ ಕೋಚಿಂಗ್ ನೋಟ್ಸ್ನ ಇಟ್ಕೊಂಡು ನೀಟಾಗೆ ಪಂಚಾಯತು ಮತ್ತು ಗ್ರಾಮ ಸ್ವರಾಜ್ ಬಗ್ಗೆ ಡೆಪ್ತಾಗೆ ಮತ್ತು ಎಲ್ಲ ಸಮಿತಿಗಳ ಬಗ್ಗೆನೂ ಹೇಳಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ನೋಡಿಲ್ಲ ಹೋಗಿ ನೋಡಿ ಅಂತ ಪ್ರಾರ್ಥಿಸ್ತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ನಾಲ್ಕನೇದಾಗಿರುತ್ತದೆ. ಏನಕ್ಕೆ ಅಂದರೆ ಈ ಮೇಲಿನ ಎಲ್ಲವೂ ಸರಿ. ಏನಕ್ಕೆ ಅಂದರೆ ಭಾರತ ಸಂವಿಧಾನದ 73ನೇ ತಿದ್ದುಪಡಿಯ ಉದ್ದೇಶವನ್ನು ಈಡೇರಿಸುವುದಕ್ಕಾಗಿ ಮತ್ತು ಜನರು ಹೆಚ್ಚಿನ ರೀತಿಯಲ್ಲಿ ಗ್ರಾಮ ಸ್ವರಾಜ್ನ ಸ್ಥಳೀಯ ಸ್ವಯಮಾಡಳಿತ ಘಟಕಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮ ನಿರ್ವಹಿಸಲು ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಹಂತಗಳಲ್ಲಿ ಚುನಾಯಿತ 3 ಹಂತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸ್ಥಾಪಿಸುವುದಕ್ಕಾಗಿ ಅಂತ ಹೇಳಿದ್ದಾರೆ. ಸೊ ಗ್ರಾಮೀಣ ಜನರ ಜೀವನ ಮಟ್ಟವನ್ನು ಹೆಚ್ಚಿಸಲು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದಾಗಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ನೆಕ್ಸ್ಟು ಗ್ರಾಮೀಣ ಕರ್ನಾಟಕವನ್ನು ವ್ಯಾಜ್ಯ ಮುಕ್ತ ಮತ್ತು ಶೋಷಣೆ ಮುಕ್ತ ಮತ್ತು ಭಯ ಮುಕ್ತ, ಸಮಾನತಾವಾದಿ ಅಂತ ಮತ್ತು ರಾಜ್ಯವನ್ನಾಗಿ ಮಾಡುವುದಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಆನ್ಸರ್ ಇದರಲ್ಲೇ ಇದೆ. ದಯವಿಟ್ಟು ಎಲ್ಲ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಯಾಕೆಂದರೆ ನೀವೇ ಸ್ವತಃ ಓದೋದ್ರಿಂದ ನಿಮ್ಗೆ ತುಂಬ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸೊ ಗ್ರಾಮಗಳನ್ನು ಬಯಲು ಬಹಿರ್ದೆಸೆ ಮುಕ್ತವಾದ ಸ್ವಚ್ಛ ಗ್ರಾಮಗಳನ್ನಾಗಿ ಮಾಡುವುದಕ್ಕಾಗಿ, ನೆಕ್ಸ್ಟು ಮಹಿಳೆಯರನ್ನು ಸಶಕ್ತಗೊಳಿಸುವುದು ಮತ್ತು ಲಿಂಗ ಸಮಾನತೆಯನ್ನು ಸಾಧಿಸುವ ಸಲುವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸುವುದಕ್ಕಾಗಿ ಅಂತ ಹೇಳಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಇವೆಲ್ಲ ಒಂದು ಕಂಟೆಂಟನ್ನ ನೀವು ಒಂದು ಕಡೆ ನೀಟಾಗಿ ನೋಡಿಕೊಂಡು ಇವೆಲ್ಲ ಓದ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ತಾ ಹೋಗೋಣ, ಕಟ್ಟಡ ಏನನ್ನು ಒಳಗೊಂಡಿರುತ್ತದೆ? ಸೊ ನೋಡಿ ಫ್ರೆಂಡ್ಸ್, ಕಟ್ಟಡ ಏನನ್ನು ಒಳಗೊಂಡಿರ್ತದೆ ಅಂತ ಕೇಳಿದರೆ ಮನೆ, ಅಂಗಡಿ, ವರಾಂಡ ಮತ್ತು ಗುಡಿಸಲು. ಆಪ್ಷನ್ ಬಿ ಬಂದು ಜಗಲಿ, ಬೇಲಿ, ಮನೆ, ಶೆಡ್ ಅಂತ ಹೇಳ್ತೀವಿ. ಸೊ ಆಪ್ಷನ್ ಸಿ ಬಂದು ಆವರಣ ಗೋಡೆ, ಉಗ್ರಾಣ, ಕಾರ್ಯಾಗಾರ, ಬಾಗಿಲು ಮೆಟ್ಟಿಲು ಅಂತ ಹೇಳ್ತೀವಿ. ಆಪ್ಷನ್ ಡಿ ಬಂದು ಈ ಮೇಲಿನ ಎಲ್ಲವೂ ಸರಿ ಅಂತ ಹೇಳ್ತೀವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಈ ಮೇಲಿನ ಎಲ್ಲವೂ. ಸೊ ನೋಡಿ ಫ್ರೆಂಡ್ಸ್, ನಿಮ್ಗೆ ಎಕ್ಸಾಮಲ್ಲಿ ಒಂದೇ ಒಂದು ಸಣ್ಣ ಟ್ರಿಕ್ ಹೇಳ್ಕೊಡೋದೇನೆಂದರೆ, ಈ ಆಪ್ಷನ್ಗಳು ಕೊಟ್ಬಿಟ್ಟು ಲಾಸ್ಟಲ್ಲಿ ಈ ಮೇಲಿನ ಎಲ್ಲವೂ ಅಂತ ಇರುತ್ತಲ್ಲ, 90% ಅದೇ ಆನ್ಸರ್ ಆಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ನಿಮ್ಗೆ ಏನಾದರೂ ಆನ್ಸರ್ ಗೊತ್ತಾಗಿಲ್ಲ ಅಂದರೆ ಈ ಮೇಲಿನ ಎಲ್ಲವೂ ಅಂತ ಇರ್ತದಲ್ಲ, ಅದನ್ನ ಹಾಕಿ ನೀವು 90% ಕರೆಕ್ಟ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಕಟ್ಟಡ ಎಂಬುವುದರಲ್ಲಿ ಮನೆ, ಹೊರಮನೆ, ಅಂಗಡಿ, ಕೊಟ್ಟಿಗೆ, ಉಗ್ರಾಣ, ಕಾರ್ಯಾಗಾರ ಮತ್ತು ಮೇಲ್ಪಚಾರ, ಶೆಡ್ಡು, ಗುಡಿಸಲು ಅಥವಾ ಮಾನವ ವಾಸಕ್ಕಾಗಿ ಅಥವಾ ಬೇರೆ ರೀತಿಯಾಗಿ ಉಪಯೋಗಿಸುವ ಇತರ ಆವರಣಗಳನ್ನು ಒಳಗೊಳ್ಳುತ್ತವೆ ಮತ್ತು ಗೋಡೆ, ಆವರಣ, ಗೋಡೆ, ಬೇಲಿ, ವರಂಡ, ಜಗಲಿ, ಮೇಲುಪಾಯ ಮತ್ತು ಬಾಗಿಲ ಮೆಟ್ಟಿಲು ಅಂಥವು ಒಳಗೊಂಡಿರ್ತಕ್ಕಂಥ. ಸೊ ನೋಡಿ ಫ್ರೆಂಡ್ಸ್, ಇವೆಲ್ಲ ಕಾಮನ್ ಸೆನ್ಸ್. ಯಾಕೆಂದರೆ ಮನೆ ಅನ್ನೋದು ಒಂದು ಕಟ್ಟಡ ಅನ್ನೋದು ಏನೇನು ಒಳಗೊಂಡಿರ್ತದೆ ಅನ್ನೋದು ನಿಮ್ಗೆ ನೀಟಾಗಿ ಗೊತ್ತಿರುತ್ತೆ ಆಲ್ಮೋಸ್ಟು. ಸೊ ಆಲ್ರೆಡಿ ಹೇಳ್ದಂಗೆ ಆಪ್ಷನಲ್ಲಿ ಏನಾದರೂ ಈ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ರೆ ದಯವಿಟ್ಟು ನಿಮ್ಗೆ ಏನಾದರೂ ಆನ್ಸರ್ ಗೊತ್ತಿಲ್ಲ ಅಂದರೆ ಅದನ್ನ ಹಾಕ್ಬಿಟ್ಟು ಬನ್ನಿ ಅಷ್ಟೇ. ಸೊ ನೆಕ್ಸ್ಟು ಸರ್ಕಾರ ಪದದ ಅರ್ಥ. ನೋಡಿ ಫ್ರೆಂಡ್ಸ್, ಸರ್ಕಾರ ಅಂದರೆ ಏನು ಅಂತ ಕೇಳಿದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, 1 ಮತ್ತು 2 ಯಾವುದೂ ಅಲ್ಲ ಅಂತ ಕೇಳಿದ್ದಾರೆ. ಸೊ ಸರ್ಕಾರ ಪದದ ಅರ್ಥ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಯಾಕೆಂದರೆ ಗ್ರಾಮ ಆಡಳಿತ ಅಂದರೆ ಇವೆಲ್ಲ ಕೂಡ ಕೇಳ್ತಾ ಹೋಗ್ತಾರೆ. ಇದಕ್ಕೆ ಸರಿಯಾದ ಉತ್ತರ 2, ಸರ್ಕಾರ ಎಂದರೆ ರಾಜ್ಯ ಸರ್ಕಾರ ಅಷ್ಟೇ. ಯಾಕೆಂದರೆ ಪ್ರತಿಯೊಂದು ರಾಜ್ಯಗಳಿಗೂ ಅದರದ್ದೇ ಆದಂಥ ಒಂದು ಸರ್ಕಾರಗಳಿವೆ, ಅದರ ರಾಜ್ಯ ಸರ್ಕಾರ ಅಂತ ಕೂಡ ಕರೀತಾರೆ ಅದನ್ನ. ಸೊ ಅದಕ್ಕೆ ಅದನ್ನ ನಾವು ಸರ್ಕಾರ ಎಂದರೆ ರಾಜ್ಯ ಸರ್ಕಾರ ಅಂತ ಹೇಳ್ತೀವಿ. ಗ್ರಾಮ ಪಂಚಾಯಿತಿ ಎಂದರೆ ಈ ಅಧಿನಿಯಮದ ಅಡಿಯಲ್ಲಿ ಸ್ಥಾಪಿಸಿರುವ ಗ್ರಾಮ ಪಂಚಾಯಿತಿ. ಸೊ ನೆಕ್ಸ್ಟ್ ಟೈಮ್ ಏನಂತ ಕೇಳ್ಬೋದು ಅಂದರೆ, ಗ್ರಾಮ ಪಂಚಾಯಿತಿ ಅಂದರೆ ಏನು ಅಂತ ಕೇಳಿದ್ರು ಕೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಗ್ರಾಮ ಪಂಚಾಯಿತಿ ಎಂದರೆ ಈ ಅಧಿನಿಯಮದ ಅಡಿಯಲ್ಲಿ ಸ್ಥಾಪಿಸಿರುವ ಗ್ರಾಮ ಪಂಚಾಯಿತಿ ಅಂತ ನೀವು ಆಪ್ಷನ್ ಹಾಕಬೇಕಾಗುತ್ತೆ. ಸೊ ನೆಕ್ಸ್ಟು ಗ್ರಾಮ ಸಭಾ ಎಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಪ್ರದೇಶ ಒಳಗೆ ಇರುವ ಗ್ರಾಮಕ್ಕೆ ಸಂಬಂಧಿಸಿದ ಮತದಾರರ ಪಟ್ಟಿಗಳಲ್ಲಿ ನೋಂದಾಯಿತರಾಗಿರುವ ವ್ಯಕ್ತಿಗಳು ಒಳಗೊಂಡಿರುವ ಒಂದು ನಿಕಾಯ ಅಂತ ಹೇಳ್ತೀವಿ. ಅದನ್ನ ಗ್ರಾಮ ಸಭಾ, ಅದಕ್ಕೆ ಗ್ರಾಮ ಸಭಾದ ಅಧ್ಯಕ್ಷರು ಅಂತ ಕೂಡ ಕರಿತೀವಿ. ಯಾಕೆಂದರೆ ಜನಗಳ ಮುಖಾಂತರ ಅವರು ಆಯ್ಕೆ ಆಗಿರ್ತಾರೆ. ಸೊ ಅದಕ್ಕೆ ಇವೆಲ್ಲ ಮೀನಿಂಗ್ಗಳು ನೀವು ನೀಟಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ ಫ್ರೆಂಡ್ಸ್. ಸರ್ಕಾರ ಅಂದ್ರೇನು, ಗ್ರಾಮ ಪಂಚಾಯಿತಿ ಅಂದ್ರೇನು, ಗ್ರಾಮ ಸಭಾ ಅಂದ್ರೇನು, ಸೊ ಈ ರೀತಿ ನೀವು ನೀಟಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಗ್ರಾಮ ಸಭಾ ಎಂದರೇನು? ನೋಡಿ ಫ್ರೆಂಡ್ಸ್, ಇವಾಗ ಲಾಸ್ಟ್ ಕ್ವಶನಲ್ಲಿ ನೋಡಿ, ಸೊ ಅದೇ ಬಂದಿದೆ. ನೆಕ್ಸ್ಟ್, ಗ್ರಾಮದಲ್ಲಿರುವ ಎಲ್ಲ ಜನರ ಸಮೂಹ ಮತ್ತು ಗ್ರಾಮ ಪಂಚಾಯಿತಿ ಪ್ರದೇಶದಲ್ಲಿರುವ ಎಲ್ಲ ಜನರ ಸಮೂಹ, ಗ್ರಾಮ ಪಂಚಾಯಿತಿ ಪ್ರದೇಶ ಒಳಗೆ ಇರುವ ಗ್ರಾಮಕ್ಕೆ ಸಂಬಂಧಿಸಿದ ಮತದಾರರ ಪಟ್ಟಿಗಳಲ್ಲಿ ನೋಂದಾಯಿತರಾಗಿರುವ ವ್ಯಕ್ತಿಗಳ ಗುಂಪು ಅಂತ ಕೂಡ ಹೇಳಿದ್ದೀವಿ. ಸೊ ಲಾಸ್ಟ್ ಟೈಮೇ ಡಿಸ್ಕಷನ್ ಮಾಡಿದ್ವಿ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಂತ ತಿಳ್ಕೊತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ 3 ಆಗಿರ್ತದೆ. ಗ್ರಾಮ ಸಭಾ ಎಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಪ್ರದೇಶದ ಒಳಗೆ ಇರುವ ಗ್ರಾಮಕ್ಕೆ ಸಂಬಂಧಿಸಿದ ಮತದಾರರ ಪಟ್ಟಿಗಳಲ್ಲಿ ನೋಂದಾಯಿತರಾಗಿರುವ ವ್ಯಕ್ತಿಗಳು. ಸೊ ಅವರು ಗ್ರಾಮ ಸಭಾ ಅಂತ ಕೂಡ ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ, ಸೊ ಜನವಸತಿ ಎಂದರೆ ಗ್ರಾಮದ ಪರಿಮಿತಿ ಹೊರಗೆ ಇರುವ 100ರಿಂದ 350 ಜನರ ಒಂದು ಸಮೂಹ ಅಂತ ಹೇಳ್ತೀವಿ. ಮತ್ತು ಜನವಸತಿ ಸಭೆ ಎಂದರೆ ಗ್ರಾಮ ಪಂಚಾಯಿತಿ ಪ್ರದೇಶ ಒಳಗೆ ಇರುವ ಜನವಸತಿಯ ಸಂಬಂಧಿಸಿದ ಮತದಾರರ ಪಟ್ಟಿಗಳಲ್ಲಿ ನೋಂದಾಯಿತರಾಗಿರುವ ವ್ಯಕ್ತಿಗಳ ಗುಂಪು ಅಂತ ಕೂಡ ಹೇಳ್ತೀವಿ. ಸೊ ಇದಕ್ಕೆ ಆಪ್ಷನ್ ಬಂದು 1 ಮಾತ್ರ ಸರಿ, ಮತ್ತು 1 ಮತ್ತು 2 ಸರಿ, 2 ತಪ್ಪು, ಯಾವುದು ಸರಿ ಇಲ್ಲ ಅಂತ ಕೇಳಿದ್ದಾರೆ. ಸೊ ಇನ್ನೊಂದ್ಸಲ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಜನವಸತಿ ಎಂದರೆ ಗ್ರಾಮದ ಪರಿಮಿತಿ ಹೊರಗೆ ಇರುವ 100ರಿಂದ 350 ಜನರ ಒಂದು ಸಮೂಹ ಅಂತ ಹೇಳ್ತೀವಿ. ಸೊ ಅಂದರೆ ಅವರು ಜನವಸತಿ ಗ್ರಾಮದ ಪರಿಮಿತಿ ಹೊರಗಡೆ ಇರ್ತಾರೆ. ಅವರು ಎಷ್ಟು ಜನ ಅಂದರೆ 100ರಿಂದ ಒಂದು 350 ಜನ ಇರ್ತಾರೆ. ಅದನ್ನ ನಾವು ಜನವಸತಿ ಅಂತ ಕರಿತೀವಿ. ಅದೇ ಜನವಸತಿ ಅಂದರೆ ಇನ್ನೊಂದ್ಸಲ ಕೇಳಿದರೆ ಜನವಸತಿ ಸಭಾ ಎಂದರೆ ಗ್ರಾಮ ಪಂಚಾಯಿತಿ ಪ್ರದೇಶ ಒಳಗೆ ಇರುವ ಜನವಸತಿಗೆ ಸಂಬಂಧಿಸಿದ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತರಾಗಿರುವ ವ್ಯಕ್ತಿಗಳ ಗುಂಪು. ಅಂದರೆ ಯಾರ್ಯಾರು ವೋಟಿಂಗ್ ಲಿಸ್ಟಲ್ಲಿ ಇರ್ತಾರಲ್ಲ ಅಂಥವ್ರನ್ನ ಜನವಸತಿ ಸಭಾ ಅಂತ ಕರೀತಾರೆ. ಸೊ ಇದರಲ್ಲಿ ನೀವು ಮೀನಿಂಗ್ಗಳು ನೀಟಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್. ಸೊ ಒಂದು ಹೇಳೋದೇನೆಂದರೆ ಪ್ರತಿಯೊಂದು ಪದಗಳ ಅರ್ಥ ನೀವು ನೀಟಾಗಿ ತಿಳ್ಕೊಂಡಿದ್ರೆ ಇದನ್ನ ನೀವು ನೀಟಾಗಿ ಆನ್ಸರ್ ಮಾಡ್ಬೋದು. ಯಾಕೆಂದರೆ ಗ್ರಾಮ ಸಭಾ ಅಂದರೆ ಏನು ಕೇಳ್ತಾರೆ, ಸರ್ಕಾರ ಅಂದರೆ ಏನು ಕೇಳ್ತಾರೆ, ಇಲ್ಲಿ ನೋಡಿ ಜನವಸತಿ ಅಂದರೆ ಏನು ಅಂತ ಕೇಳಿದ್ದಾರೆ, ನೆಕ್ಸ್ಟು ಇಲ್ಲಿ ಜನವಸತಿ ಸಭೆ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇವೆಲ್ಲ ನೀವು ಮೀನಿಂಗ್ ತಿಳ್ಕೊಂಡಿದ್ರೆ ಆರಾಮಾಗಿ ಪಾಸ್ ಮಾಡ್ಬೋದು ಫ್ರೆಂಡ್ಸ್ ಇದನ್ನ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಉತ್ತರ ಎರಡಾಗಿರುತ್ತೆ. ಜನವಸತಿ ಎಂದರೆ ಗ್ರಾಮ ಪರಿಮಿತಿ ಹೊರಗೆ ಇರುವ 100ರಿಂದ 350 ಜನಸಂಖ್ಯೆ ಉಳ್ಳ ಸಣ್ಣ ಸಮಿತಿ ಪ್ರದೇಶ. ಅದನ್ನು ನಾವೇನಂತ ಕರಿತೀವಿ ಅಂದರೆ ಜನವಸತಿ ಅಂತ ಹೇಳ್ತೀವಿ. ಸೊ ಜನವಸತಿ, ಇದಕ್ಕೆ ಉತ್ತರ ಸರಿಯಾದ ಉತ್ತರ ಬಂದರೆ 2, 1 ಮತ್ತು 2 ಆಗಿರುತ್ತೆ. ಸೊ 1 ಮತ್ತು 2 ಕೂಡ ಸರಿ ಇದರಲ್ಲಿ. ಸೊ ಇನ್ನು ಹಲವಾರು ಇನ್ಫಾರ್ಮೇಷನ್ ಇದೆ ಇದರಲ್ಲಿ. ಇತರ ಸಣ್ಣ ವಸತಿ ಸಮೂಹ ಅಂದರೆ ಆಮ್ಲೆಟ್ ಅಂತ ಹೇಳ್ತಾರೆ, ಅಥವಾ ಅಂಥ ಸಣ್ಣ ಸಮಿತಿ ಪ್ರದೇಶ ಅಂದರೆ ಸ್ಮಾಲ್ ಸೆಟಲ್ಮೆಂಟ್ ಅಂತ ಹೇಳ್ತೀವಿ, ಅಥವಾ ಸಣ್ಣ ವಸತಿ ಸಮೂಹಗಳ ಗುಂಪು ಮತ್ತು ಮೂರನೇ ಪ್ರಕರಣದ ಅಡಿಯಲ್ಲಿ ಹಾಗೆ ಅಧಿಸೂಚಿತವಾದದ್ದು ಅಂತ ಹೇಳ್ತೀವಿ. ಸೊ ಜನವಸತಿ ಸಭಾ ಅಂತ ಬಂದರೆ ನೋಡಿ ಫ್ರೆಂಡ್ಸ್, ಎಲ್ಲೂ ಎರಡು ಕೂಡ ಇಲ್ಲೇ ಇದೆ ಇನ್ಫಾರ್ಮೇಷನು. ಜನವಸತಿ ಅಂದರೆ ಗ್ರಾಮದ ಪರಿಮಿತಿ ಹೊರಗಡೆ ಇರ್ತಾರೆ, ಎಷ್ಟು ಅಂದರೆ 100ರಿಂದ 350 ಜನ, ಅದು ಜನವಸತಿ ಅಂತ ಇರ್ತೀವಿ. ಜನವಸತಿ ಸಭಾ ಅಂದರೆ ಗ್ರಾಮ ಪಂಚಾಯತಿಲಿರುವ ಜನವಸತಿ ಮತದಾರರ ಪಟ್ಟಿಯಲ್ಲಿ ನೋಂದಾಯಿಸಿರುವ ವ್ಯಕ್ತಿಗಳನ್ನು ಒಳಗೊಂಡಿರ್ತಾರೆ. ಸೊ ನೋಂದಾಯಿಸಿದ ವ್ಯಕ್ತಿಗಳನ್ನು ಒಳಗೊಂಡಿರೋದನ್ನ ಜನವಸತಿ ಸಭಾ ಅಂತ ಹೇಳ್ತೀವಿ. ಸೊ ಇದನ್ನ ನೀವು ನೀಟಾಗಿ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟು ಅಧ್ಯಾಯ 1 ಏನನ್ನು ವಿವರಿಸುತ್ತದೆ? ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಧ್ಯಾಯ 1 ಏನನ್ನು ವಿವರಿಸುತ್ತದೆ ಅಂತ ಬಂದರೆ ಚಿಕ್ಕ ಹೆಸರು, ಪ್ರಾರಂಭ, ಪದಗಳ ಅರ್ಥ, ವಿವರಣೆ ಮತ್ತು ಮೇಲಿನ ಎಲ್ಲ. ಸೊ ನೋಡಿ, ಇಲ್ಲೂ ಕೂಡ ಮೇಲಿನ ಎಲ್ಲ ಅಂತ ಇದೆ ಆನ್ಸರು. ನೋಡ್ತಾ ಹೋಗೋಣ ಯಾವುದು ಸರಿಯಾದ ಉತ್ತರ ಅಂತ ನೋಡ್ತಾ ಹೋಗೋಣ. ಆದರೂ ಇನ್ನೊಂದ್ಸಲ ನೋಡಿ ಆನ್ಸರ್ ಕ್ವಶನ್ ಓದ್ತೀವಿ ಇನ್ನೊಂದ್ಸಲ. ಅಧ್ಯಾಯ 1 ಏನನ್ನು ವಿವರಿಸುತ್ತದೆ ಅಂತ ಬಂದಾಗ ಚಿಕ್ಕ ಹೆಸರು, ಪ್ರಾರಂಭ, ಪದಗಳ ಅರ್ಥ, ವಿವರಣೆ, ಮೇಲಿನ ಎಲ್ಲ ಅಂತ ಕೇಳಿದರೆ. ಸೊ ನೋಡಿ ಫ್ರೆಂಡ್ಸ್, ಈಗ ಸರಿಯಾದ ಉತ್ತರ ಬಂದು ಮೇಲಿನ ಎಲ್ಲ. ನೋಡಿ ಫ್ರೆಂಡ್ಸ್, 90%, 99% ಮೇಲಿನ ಎಲ್ಲ ಒಂದು ಆಪ್ಷನ್ ಇದ್ದರೆ ಅದು ಹಾಕ್ಬಿಟ್ಟು ಬನ್ನಿ ಅಷ್ಟೇ ಫ್ರೆಂಡ್ಸ್. ಸೊ ಅಧ್ಯಾಯ 1 ಅಂತ ಬಂದಾಗ ಪ್ರಾರಂಭಿಕ ಅಂತ ಹೇಳ್ತೀವಿ. ಸೊ ಚಿಕ್ಕ ಹೆಸರು ಮತ್ತು ಪ್ರಾರಂಭ, ಇದರಲ್ಲಿ ಏನು ಹೇಳ್ತದೆ ಅಂದರೆ ಈ ಅಧಿನಿಯಮವನ್ನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಅಂತ ಹೇಳ್ತೀವಿ. ಸೊ ಇದು 1993ರಂದು ಕರೆಯತಕ್ಕಂಥದ್ದು ಅಂತ ಹೇಳ್ತೀವಿ. ಇದೇನು ಹೇಳ್ತದೆ ಅಂದರೆ ಚಿಕ್ಕ ಹೆಸರು ಮತ್ತು ಪ್ರಾರಂಭ ಏನು ಹೇಳ್ತದೆ ಅಂದರೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಬಗ್ಗೆ ಹೇಳ್ತದೆ ಇದು ಅಧ್ಯಾಯ 1. ಅದು ನೀಟಾಗಿ ನೋಡ್ಕೊಳ್ಳಿ, ಅಧ್ಯಾಯಗಳು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿ ಯಾವುದು ಸರಿಯಾಗಿದೆ? ಸೊ ಆಪ್ಷನ್ 1 ಬಂದು ವಾರ್ಡ್ ಎಂದರೆ ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಗ್ರಾಮ ಪಂಚಾಯಿತಿಯ ಒಳಗೆ ಗಡಿ ಗುರುತು ಮಾಡಿರುವ ಚುನಾವಣಾ ಕ್ಷೇತ್ರ ಅಂತ ಹೇಳ್ತೀವಿ. ಸೊ ವಾರ್ಡ್ ಅಂದರೆ ಏನು ಅಂತ ಕೇಳಿದ್ದಾರೆ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನಾನು ಹೇಳ್ತಾ ಇರೋದು ಇಷ್ಟೇ, ದಯವಿಟ್ಟು ನೀವು ಎಲ್ಲ ಏನು ಓದಿರೋ ಪರವಾಗಿಲ್ಲ, ಅರ್ಥಗಳು ನೀವು ನೀಟಾಗಿ ತಿಳ್ಕೊಂಡೇ ಸಾಕು ಫ್ರೆಂಡ್ಸ್. ವಾರ್ಡ್ ಅಂದರೆ ಏನು ಅಂತ ಕೇಳಿದ್ದಾರೆ ಇಲ್ಲಿ. ವಾರ್ಡ್ ಅಂದರೆ ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಗ್ರಾಮ ಪಂಚಾಯಿತಿಯ ಒಳಗೆ ಗಡಿ ಗುರುತು ಮಾಡಿರುವ ಚುನಾವಣಾ ಕ್ಷೇತ್ರ ಅಂತ ಹೇಳಿದ್ದಾರೆ. ಸೊ ಎರಡನೇದು ಬಂದು ವಾರ್ಡ್ ಸಭಾ ಎಂದರೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಚುನಾವಣೆ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಮತದಾರರಾಗಿ ನೋಂದಾಯಿತರಾದ ವ್ಯಕ್ತಿಗಳ ಗುಂಪು ಅಂತ ಹೇಳ್ತೀವಿ. ಸೊ ಇನ್ನೊಂದ್ಸಲ ಹೇಳ್ತೀನಿ, ವಾರ್ಡ್ ಎಂದರೆ ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಗ್ರಾಮ ಪಂಚಾಯಿತಿಯ ಒಳಗೆ ಗಡಿ ಗುರುತು ಮಾಡಿರೋ ಚುನಾವಣಾ ಕ್ಷೇತ್ರ ಅಂತ ಹೇಳ್ತೀವಿ. ಅದೇ ಇನ್ನೊಂದು ವಾರ್ಡ್ ಸಭಾ ಅಂದರೆ ಏನು ಅಂತ ಕೇಳಿದ್ದಾರೆ ಅಂದರೆ, ವಾರ್ಡ್ ಸಭಾ ಎಂದರೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಚುನಾವಣೆ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಮತದಾರರಾಗಿ ನೋಂದಾಯಿತರಾದ ವ್ಯಕ್ತಿಗಳ ಗುಂಪು ಅಂತ ಹೇಳ್ತೀವಿ. ಆಪ್ಷನ್ ಎ ಬಂದು 1 ಮಾತ್ರ ಸರಿ, ಆಪ್ಷನ್ ಬಿ ಬಂದು 1 ಮತ್ತು 2 ಸರಿ, ಆಪ್ಷನ್ ಸಿ ಬಂದು 2 ತಪ್ಪು, ಆಪ್ಷನ್ ಡಿ ಬಂದು ಯಾವುದು ಸರಿ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಂದರೆ ಆಪ್ಷನ್ 2 ಆಗಿರುತ್ತೆ. ವಾರ್ಡ್ ಎಂದರೆ ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಗ್ರಾಮ ಪಂಚಾಯಿತಿಯ ಒಳಗೆ ಗಡಿ ಗುರುತು ಮಾಡುವುದಕ್ಕಾಗಿಯೋ ಆ ಸ್ಥಳೀಯ ಚುನಾವಣಾ ಕ್ಷೇತ್ರ ಅಂತ ಹೇಳ್ತೀವಿ. ಸೊ ಅದೇ ವಾರ್ಡ್ ಪ್ರದೇಶಕ್ಕೆ ಸಂಬಂಧಿಸಿದಂತೆ ವಾರ್ಡ್ ಸಭಾ ಎಂದರೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಚುನಾವಣಾ ಕ್ಷೇತ್ರದ ಮತದಾರ ಪಟ್ಟಿಗಳಲ್ಲಿ ಮತದಾರರಾಗಿ ನೋಂದಾಯಿತರಾದ ಎಲ್ಲ ವ್ಯಕ್ತಿಗಳ ಒಳಗೊಂಡ ನಿಕಾಯ ಅಂತ ಹೇಳ್ತೀವಿ. ಸೊ ಇದು ಎರಡೂ ಕೂಡ ಸರಿಯಾಗಿದೆ, ಇದರಲ್ಲಿ ಎರಡು ಉತ್ತರ ಸರಿಯಾಗಿದೆ. ಸೊ ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅಧ್ಯಾಯ 1A ಏನನ್ನು ವಿವರಿಸುತ್ತದೆ ಅಂತ ಹೇಳ್ತೀವಿ. ಸೊ ಅಧ್ಯಾಯ 1A ಏನನ್ನು ವಿವರಿಸುತ್ತದೆ ಅಂತ ನೋಡ್ತಾ ಹೋಗೋದಾದ್ರೆ, ರಾಜ್ಯ ನಿರ್ದೇಶಕ ತತ್ವಗಳು, ಪಂಚಾಯತ ನೀತಿ ನಿರ್ದೇಶಕ ತತ್ವಗಳು 1 ಮತ್ತು 2 ಸರಿ, ಮೇಲಿನ ಎಲ್ಲ. ಸೊ ಇನ್ನೊಂದ್ಸಲ ಹೇಳ್ತೀನಿ, ಅಧ್ಯಾಯ 1A ಏನು ಹೇಳ್ತಾ ಇದೆ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳು, ಪಂಚಾಯತ ನೀತಿ ನಿರ್ದೇಶಕ ತತ್ವಗಳು 1 ಮತ್ತು 2 ಸರಿ, ಮೇಲಿನ ಎಲ್ಲ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಬಂದು 2 ಆಗಿರುತ್ತೆ. ಸೊ ಆಪ್ಷನ್ 2 ಸರಿಯಾದ ಉತ್ತರ ಆಗಿರ್ತದೆ. ಅಧ್ಯಾಯ 1A ಏನು ಹೇಳ್ತದೆ ಅಂದರೆ ಪಂಚಾಯತ್ ನೀತಿ ನಿರ್ದೇಶಕ ತತ್ವಗಳು ಅಂತ ಹೇಳ್ತೀವಿ. ಸೊ 2A panchayat ನೀತಿ ನಿರ್ದೇಶಕ ತತ್ವಗಳು ಪಂಚಾಯಿತಿಯು ಈ ಮುಂದಿನವುಗಳಿಗೆ ಪ್ರೋತ್ಸಾಹಿಸಲು ಶ್ರಮಿಸತಕ್ಕಂಥದ್ದು ಅಂತ ಅಂದರೆ ಹೇಳ್ತೀವಿ. ಸೊ ಒಟ್ಟಿನಲ್ಲಿ ನಿಮಗೆ ಏನು ಗೊತ್ತಾಯಿತು ಅಂದರೆ, ಒಂದು ಏನು ಹೇಳ್ತದೆ ಅಂದರೆ ಪಂಚಾಯಿತಿ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳ್ತಾ ಹೋಗ್ತದೆ. ಸೊ ನೆಕ್ಸ್ಟು ಅಧ್ಯಾಯ 2 ಏನನ್ನು ಹೇಳ್ತಾ ಹೋಗ್ತದೆ ಅಂದರೆ ವಾರ್ಡ್ ಸಭೆ, ಗ್ರಾಮ ಸಭೆ 1 ಮತ್ತು 2 ಸರಿ, ಮತ್ತು ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಸೊ ವಾರ್ಡ್ ಸಭೆ, ಗ್ರಾಮ ಸಭೆ ಇದು ಯಾವ್ದು? ಅಧ್ಯಾಯ 2 ವಾರ್ಡ್ ಸಭೆ, ಗ್ರಾಮ ಸಭೆ 1 ಮತ್ತು 2 ಯಾವುದು ಅಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ಬನ್ನಿ ಫ್ರೆಂಡ್ಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಆಪ್ಷನ್ 3 ಆಗಿರ್ತದೆ. ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಎರಡೂ ಕೂಡ ಹೇಳ್ತದೆ. ಯಾವುದು? ಅಧ್ಯಾಯ 2. ಅಧ್ಯಾಯಗಳ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಯಾರು ನೋಡಿಲ್ಲ ನನ್ನ ಚಾನಲ್ ಇದೆ, ಹೋಗಿ ನೋಡ್ಕೊಬನ್ನಿ. ಸೊ ವಾರ್ಡ್ ಸಭೆ ಇದು ಅಧ್ಯಾಯ 2 ಏನು ಹೇಳ್ತದೆ? ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಬಗ್ಗೆ ಹೇಳ್ತದೆ. ಸೊ ಗ್ರಾಮ ಪಂಚಾಯತ್ ಸ್ವರಾಜ್ ಘಟಕಗಳು ಯಾವ್ಯಾವು ಅಂತ ಬಂದರೆ ಜನವಸತಿ, ವಾರ್ಡ್ ಸಭಾ, ಜನವಸತಿ ಸಭಾ, ವಾರ್ಡ್ ಸಭಾ, ಗ್ರಾಮ ಸಭಾ, ಮೇಲಿನ ಎಲ್ಲ. ಸೊ ಅದಕ್ಕೆ ಸರಿಯಾದ ಉತ್ತರ ಬಂದು 4ನೇದಾಗಿರುತ್ತೆ, ಮೇಲಿನ ಎಲ್ಲ.
ಸೊ ಗ್ರಾಮ ಸ್ವರಾಜ್ ಘಟಕಗಳು ಅಂತ ಬಂದಾಗ ಜನವಸತಿ ಸಭಾ, ವಾರ್ಡ್ ಸಭಾ, ಗ್ರಾಮ ಸಭಾಗಳು ಮತ್ತು ಗ್ರಾಮ ಪಂಚಾಯಿತಿಯ ಘಟಕಗಳಾಗಿರ್ತಕ್ಕಂಥದ್ದು ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ವಾರ್ಡ್ ಸಭೆ ಕನಿಷ್ಠ ಒಂದು ವರ್ಷಕ್ಕೆ ಎಷ್ಟು ಸಲ ಕರೆಯಬಹುದು ಅಂತ ಹೇಳಿದರೆ, ವಾರ್ಡ್ ಸಭಾ ಕನಿಷ್ಠ ಒಂದು ವರ್ಷಕ್ಕೆ ಎಷ್ಟು ಸಲ ಕರೀಬಹುದು ಅಂತ ಹೇಳಿದರೆ, ಸೊ ಆಪ್ಷನ್ ಎ ಬಂದು 2, ಆಪ್ಷನ್ ಬಿ ಬಂದು 4, ಆಪ್ಷನ್ ಸಿ ಬಂದು 6, ಆಪ್ಷನ್ ಡಿ ಬಂದು 8 ಆಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 1 ಆಗಿರ್ತದೆ. ವಾರ್ಡ್ ಸಭೆ ಸರ್ಕಾರದ ಸಾಮಾನ್ಯ ಆದೇಶಗೊಳಪಟ್ಟು ವಾರ್ಡ್ ಸಭೆಯು ಕೊನೆ ಪಕ್ಷ 6 ತಿಂಗಳಿಗೆ ಒಂದು ಸಲ ಸಭೆ ಸೇರತಕ್ಕದ್ದು ಅಂತ ಹೇಳ್ತೀವಿ. ಸೊ 6 ತಿಂಗಳಿಗೆ ಒಂದು ಸಲ ಸಭೆಯನ್ನು ಕರೀತಾ ಹೋಗ್ತೀವಿ. ವಾರ್ಡ್ ಸಭೆ ಎಷ್ಟು ವರ್ಷಗಳಿಗೊಮ್ಮೆ ಅಂತ ಕೇಳಿದಾಗ ಸರ್ಕಾರದ ಸಾಮಾನ್ಯ ಆದೇಶಗೊಳಪಟ್ಟು ವಾರ್ಡ್ ಸಭೆಯು ಕೊನೆ ಪಕ್ಷ 6 ತಿಂಗಳಿಗೊಮ್ಮೆ ಒಂದು ಸಲ ಸಭೆಯನ್ನು ಕರೆಯಬೇಕು ಅಂತ ಹೇಳ್ತೀವಿ. ಸೊ ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿರ್ತದೆ. ದಯವಿಟ್ಟು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು.